ಕುಡಿ ನಿಸರ್ಗದ ವರದಾನ, ಚರ್ಮ ರೋಗಕ್ಕಿದು ರಾಮ ಬಾಣ. ನಂಜು ನಿವಾರಣೆ ಇದರ ಗುಣ, ಕಫ ಸಂಬಂಧಿ ರೋಗ ಗುಣ, ರೋಗ ಗುಣ, ರೋಗ ಗುಣ. ಒಳ್ಳೆ ಕುಡಿ ನಿಸರ್ಗದ ವರದಾನ, ಚರ್ಮ ರೋಗಕ್ಕಿದು ರಾಮ ಬಾಣ. ನಂಜು ನಿವಾರಣೆ ಇದರ ಗುಣ, ಕಫ ಸಂಬಂಧಿ ರೋಗ ಗುಣ, ರೋಗ ಗುಣ, ರೋಗ ಗುಣ.
ಒಳ್ಳೆಯ ಕುಡಿ ಇದು ತುಳುವಿನ ಹೆಸರು, ಒಳ್ಳೆಯ ಕುಡಿ ಇದು ಎಲ್ಲರೂ ಬಲ್ಲರು, ಒಳ್ಳೆಯ ಕುಡಿ ಇದು ಎಲ್ಲರೂ ಬಲ್ಲರು. ಮಕ್ಕಳಿಗೆ ರಸವ ಕುಡಿಸುವವರೆಲ್ಲರೂ, ಚರ್ಮ ರೋಗಕ್ಕೆ ಮದ್ದು ಇದು ಹೇಳಿರಿ ಎಲ್ಲರೂ, ಚರ್ಮ ರೋಗಕ್ಕೆ ಮದ್ದು ಇದು ಹೇಳಿರಿ ಎಲ್ಲರೂ. ಔಷಧೀಯ ಸಸ್ಯವಿದು ಒಳ್ಳೆ ಕುಡಿ, ಚಿಕ್ಕ ಮಕ್ಕಳಿಗೆ ಇದರ ರಸವ ಕೊಡಿ, ಚಿಕ್ಕ ಮಕ್ಕಳಿಗೆ ಇದರ ರಸವ ಕೊಡಿ. ಚರ್ಮ ರೋಗಗಳಿಗೆ ಮದ್ದಾಗಿ ನೀಡಿ, ಗಿಡ ಮರ ಕಡಿಯುವ ಚಟವ ಬಿಡಿ, ಗಿಡ ಮರ ಕಡಿಯುವ ಚಟವ ಬಿಡಿ.
ಒಳ್ಳೆಕೊಡಿ ಅಥವಾ ಒಳ್ಳೆಕುಡಿ ಒಂದು ಔಷಧೀಯ ಸಸ್ಯ. ಇದರ ವೈಜ್ಞಾನಿಕ ಹೆಸರು Memecylon edule ಎಂದು. ಇದರ ಚಿಗುರಿನ ರಸವನ್ನು ಚಿಕ್ಕ ಮಕ್ಕಳಿಗೆ ನೀಡುತ್ತಾರೆ. ಎಲೆಗಳ ಕಷಾಯವು ಚರ್ಮ ಸಂಬಂಧಿ ರೋಗಗಳಿಗೆ ರಾಮಬಾಣ.
ಪ್ರಕೃತಿಯಲ್ಲಿರುವುದು ಅನೇಕ ಗಿಡ ಮರ, ಆ ಗಿಡ ಮರಗಳಲ್ಲಿರುವುದು ಔಷಧದ ಆಗರ, ಆ ಗಿಡ ಮರಗಳಲ್ಲಿರುವುದು ಔಷಧ ಆಗರ. ನಾವು ಉಳಿಸಬೇಕು ಅವುಗಳ ನಿರಂತರ. ಹಸಿರು ಉಳಿಸಿ ಬೆಳೆಸಿದರೆ ನಿಸರ್ಗ ಸುಂದರ, ಹಸಿರು ಉಳಿಸಿ ಬೆಳೆಸಿದರೆ ನಿಸರ್ಗ ಸುಂದರ.